ದೇವತೆಗಳು, ಹಾಗೆ ಭೂಲೋಕದಲ್ಲಿರುವಂತಹ ಮಾನವರು, ಪಾತಾಳದಲ್ಲಿರುವಂತಹ ಉರಗರು, ಇವರನ್ನೆಲ್ಲ ಕೆಣಕಬೇಕು, ಅವರನ್ನೆಲ್ಲ ನಮ್ಮ ಕೈವಶ ಮಾಡಿಕೊಳ್ಳಬೇಕು. ನಾವೇ ನಾವಾಗಿ ಯಾವ ಕಾಲದಲ್ಲಿ ಶುಂಭ ಎಂತಹ ಕನಸು ಕಂಡಿದ್ದನೋ ಆ ಕನಸನ್ನು ಇವತ್ತು ನನಸು ಮಾಡಬೇಕು. ಅನ್ನದ ಋಣ ಇದೆ, ಏನು ಮಾಡೋಣ?
ಹೌದೌದು.
ಪ್ರಭುಗಳೇ, ಈಗ ಎತ್ತರದ ಸ್ಥಾನವನ್ನು ಹೊಂದಿದವರು ನೀವಿದ್ದೀರಿ. ಆದರೆ ಇಷ್ಟಕ್ಕೆಲ್ಲ ಕಾರಣ ಯಾರು ಗೊತ್ತೇ?
ಯಾರು
ನಮ್ಮ ಹಿಂದುಳಿಕೆಗೆ ಕಾರಣ ನೀವು. ಯಾಕೆ ಹೇಳಿದೆ?
ನೀವು ನನ್ನನ್ನು ಯಾಕೆ ಬೊಟ್ಟು ಮಾಡಿ ತೋರಿಸುವುದು?
ಯಾಕೆ ಹೇಳಿದ್ದು ನಾನು?
ನಾನು ನಿಮಗೆ ಅನ್ನ ಆಸನ ವಸನಗಳನ್ನು ಕೊಟ್ಟರೆ ಇವತ್ತು ನನ್ನನ್ನೇ ದೂರುದಾರನಾಗಿ ಮಾಡುವುದಾ?
ನೀವು ನಮಗೆ ಮಾತ್ರ ಕೊಟ್ಟದ್ದ?
ಮತ್ತೆ
ಋಷಿಮುನಿಗಳು ಬರೋದಿಲ್ವಾ?
ಬರ್ತಾರೆ.
ಅವರಿಗೆ ಬೆಣ್ಣೆ, ತುಪ್ಪ, ಹಾಲು ಎಲ್ಲ ಕೊಟ್ಟಿದ್ದೀರಿ.
ಪಾಪ ಬಡವರಲ್ವ
ಬೀಜ ಇದ್ದದ್ದು ಬೆಳೆದು ಗಿಡವಾಗಿ ಮರವಾಗ್ತದೆ.
ಅಂದ್ರೆ?
ಅದಕ್ಕೆ ಪಾಲನೆ ಪೋಷಣೆ ಎನ್ನುವುದು ಬೇಕಾಗ್ತದೆ.
ಹಾ
ಈ ಪಾಲನೆ ಪೋಷಣೆಯನ್ನು ಋಷಿ ಮುನಿಗಳು ಯಾರನ್ನು ಮಾಡುವುದು?
ಹಾ ಯಾರನ್ನು?
ಆ ದೇವತೆಗಳದ್ದಲ್ವೇ?
ಆ
ಮೊದಲಾಗಿ ಪವಿತ್ರ ಪಾದ ಕರಗಿಕೊಂಡಿದ್ದೇನೆ. ಅವ ಹೇಳಿದಾಗೆ ನೀವು ಬ್ರಾಹ್ಮಣರು ಬಂದಾಗ ಅವರ ಮೇಲೆ ಭಾರ ಭಕ್ತಿ ಇರುವುದಾರು ನಿಮಗೆ?
ಬ್ರಾಹ್ಮಣರು ಭೂಸುರರಲ್ವಾ?
ಹೌದೌದು. ಕರೆ ತರುವುದು, ಪೀಠದಲ್ಲಿ ಕುಳ್ಳಿರಿಸಿ ಅವರ ಪಾದ ತೊಳೆಯುವುದು, ಆಮೇಲೆ ಕುಡಿಯುವುದು.
ಎಂತದನ್ನು? ಹಾ, ನಮಗೆ ತೀರ್ಥ ಇಲ್ಲಂದ್ರೆ ಆಗುದೇ ಇಲ್ಲ.
ಹಾ, ಆಗುವುದೇ ಇಲ್ಲ. ಆಮೇಲೆ ಹೋಗುವಾಗ ಬಡವರು ಎಂಬ ಉದ್ದೇಶದಿಂದ ಇಷ್ಟಿಷ್ಟು ಗಂಟು ಕಟ್ಟು ಕೊಡುವುದಿಲ್ಲ, ಕೊಡುವುದಿಲ್ವಾ?
ದಾನ.
ಹಾ, ದಾನ ಕೊಡುವುದಿಲ್ವಾ? ದಾನ ಕೊಂಡದನ್ನು ಅವರು ಹೋಗಿ ಹೆಂಡತಿ ಮಕ್ಕಳನ್ನು ಸಾಕೋದಿಲ್ಲ, ನಾಡನ್ನು ಬಿಡ್ತಾರೆ, ಕಾಡನ್ನು ಸೇರ್ತಾರೆ.
ಏನ್ ಮಾಡ್ತಾರೆ?
ಹಾ, ಅಲ್ಲಿ ಒಂದು ಯಾಗಗುಂಡವನ್ನು ಮಾಡಿ ನೀವು ಕೊಟ್ಟ ಉತ್ತಮದ ವಸ್ತು ಉಂಟಲ್ಲ, ಅದನ್ನು ತಿನ್ನುವುದಿಲ್ಲ, ಅದಕ್ಕೆ ಸರಿಸುವುದು.
ಮಾಡಿ. ಮತ್ತೆ?
ಮತ್ತೆ ಆ, ಅದರಿಂದ ಹೊಗೆ ಅಂದ್ರೆ ಧೂಮ, ಹೊಗೆ ಅದ- ಆ ಧೂಮವನ್ನು ದೇವತೆಗಳು ಆಕ್ರಮಿಸುತ್ತಾರೆ.
ಯಾಕೆ?
ಆದ ಕಾರಣ ಅವರ ಶಕ್ತಿ ದಿನದಿಂದ ವೃದ್ಧಿಯಾಗುತ್ತಾ ಇದೆ. ಇದಕ್ಕೆಲ್ಲ ಕಾರಣ ಬ್ರಾಹ್ಮಣರು.
ಹೋಗಿ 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 ಹೋಗಿ.
ಹೊರಟೆ.
ಮಾಡಿ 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 ಮಾಡಿ. ದೊರೆಗೆ ಹೋಗಿ.
ಆ, ಹೊರಟೆ, ಹೊರಟೆ.